ರಾಜ್ಯದಾದ್ಯಂತ ಬಂದ್ಗೆ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಪ್ರತಿಭಟನೆಗೆ ಸೀಮಿತವಾಗಿರುವಂಥದ್ದು ಕರ್ನಾಟಕ ಬಂದ್. ಬಂದ್ ಅನ್ನುವಂಥ ನಿಟ್ಟಿನಲ್ಲಿ ನಾವು ನೋಡೋದಾದ್ರೆ ಈಗ ವಾಹನ ಸಂಚಾರ, ಮಾರ್ಕೆಟು, ಅದರ ಜೊತೆಗೆ ಶಾಲಾ ಕಾಲೇಜು ಇವೆಲ್ಲ ಬಂದಿರಬೇಕಲ್ಲ, ಅದ್ಯಾವುದೂ ಆಗಿಲ್ಲ. ಪ್ರತಿಭಟನೆಗಷ್ಟೇ ಸೀಮಿತವಾಗಿರುವಂಥದ್ದು ಇವತ್ತಿನ ಕರ್ನಾಟಕ ಬಂದ್. ಇವನ್ ಪ್ರತಿಭಟನೆನೂ ಕೂಡ ಎಷ್ಟೋ ಜಿಲ್ಲೆಗಳಲ್ಲಿ ಹಾಗೇ ಇಲ್ಲ. ಅಲ್ಲಿ ಬಂದಿತ್ತೋ ಇಲ್ವೋ, ಕರೆ ಕೊಟ್ಟಿದ್ರೋ ಇಲ್ವೋ ಅನ್ನೋ ರೀತಿಯಲ್ಲಿ ಅಲ್ಲಿ ಪರಿಸ್ಥಿತಿ ಇರುವಂಥದ್ದು. ಇನ್ನು ಕೆಲವು ಜಿಲ್ಲೆಗಳಲ್ಲಿ ಮಾತ್ರ ಪ್ರತಿಭಟನೆಯನ್ನ ಮಾಡಲಾಗಿದೆ. ಪ್ರತಿಭಟನೆಗೆ ಮಾತ್ರ ಸೀಮಿತ ಆಗಿತ್ತು ಕರೆ ಕೊಟ್ಟಿದ್ದಂಥ ಕರ್ನಾಟಕ ಬಂದ್. ಬೆಂಗಳೂರಿನ ಟೌನ್ ಹಾಲ್ ಬಳಿ ಪ್ರತಿಭಟನೆ ಮಾಡಲಾಗ್ತದೆ. ನೂರಾರು ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ವಾಟಾಳ್ ಸೇರಿದಂತೆ ಕಾರ್ಯಕರ್ತರನ್ನ ವಶಕ್ಕೆ ಪಡೆಯಲಾಗಿದೆ. ಪೊಲೀಸರ ವಿರುದ್ಧ ವಾಟಾಳ್ ನಾಗರಾಜ್ ಕಿಡಿಕಾರಿದ್ದಾರೆ. ಪ್ರತಿಭಟನೆ ಹತ್ತಿಕ್ಕಲಾಗ್ತಾ ಇದೆ ಅಂತ ವಾಟಾಳ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ನೈತಿಕ ಬೆಂಬಲ ಕೊಟ್ಟವರ ವಿರುದ್ಧವೂ ಕೂಡ ಆಕ್ರೋಶವನ್ನ ಹೊರಹಾಕಿದ್ದಾರೆ. ವಾಟಾಳ್ ನಾಗರಾಜ್ ಅವರನ್ನ ನಮ್ಮ ಪ್ರತಿನಿಧಿ ಹಂಸ ಶ್ಯಾಮಲ ಮಾತನಾಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಏನ್ ಹೇಳಿದ್ರು ಕೇಳೋಣ.
ಈಗ ನಮ್ ಜೊತೆ ವಾಟಾಳ್ ನಾಗರಾಜ್ ಅವರು ಇದ್ದಾರೆ. ಈ ಒಂದು ಬಂದ್ ಬಗ್ಗೆ ಅವ್ರು ಏನ್ ಹೇಳ್ತಾರೆ ಅಂತ ಅವ್ರನ್ನೇ ಕೇಳೋಣ. ಸರ್, ಇವತ್ತು ಬಂದ್ಗೆ ಕರೆ ಕೊಟ್ಟಿದ್ರಿ, ಸೊ ಇವತ್ತು ಹೋರಾಟ ಯಾವ ರೀತಿ ಇರುತ್ತೆ?
ಮೆರವಣಿಗೆಯಿಂದ ನಾವು ಮೈಸೂರು ಬ್ಯಾಂಕ್ ಸರ್ಕಲ್ ಬರಬೇಕು ಅನ್ನೋದು ನಮ್ಮ ಉದ್ದೇಶ. ಅಲ್ಲಿ ಮೆರವಣಿಗೆ ಮೊದಲೇ ನಾವು ಎಲ್ಲರನ್ನ ಮೆರವಣಿಗೆ ಬರಬೇಕು ಅಂತೇಳಿ ಕರೆದಿದ್ದೀವಿ. ಮೆರವಣಿಗೆಯನ್ನ ಹತ್ತಿಕ್ಕಬೇಕು ಅಂತೇಳಿ ಅವರು ನಿಮ್ಗೆ ಹೇಳೋದಾದ್ರೆ ಟೌನ್ ಹಾಲ್ ಮುಂದೆ ನೂರಾರು ಜನ ಪೊಲೀಸ್ನವರು ಒಂಥರ ಸೈನಿಕರು ನಿಂತಂಗೆ ನಿಂತಿದ್ದಾರೆ. ನನ್ಗೆ ಅರ್ಥ ಇಲ್ಲ, ಯಾವುದಕ್ಕೋಸ್ಕರ ನೀವು ನಿಂತಿರೋದು, ಕಾರಣ ಏನು?
ಸರ್, ನಿಲ್ಲೋದಲ್ಲ, ಬರುವಂತಹ ಎಲ್ಲಾ ಒಂದು ಪ್ರತಿಭಟನಾಕಾರರನ್ನು ಕೂಡ ಅರೆಸ್ಟ್ ಮಾಡ್ತಿದ್ದಾರೆ, ವಶಕ್ಕೆ ತೆಗೆದುಕೊಳ್ತಿದ್ದಾರೆ.
ಹೌದು, ಅದನ್ನೇ ತಮಗೆ ಹೇಳ್ತಾ ಇದ್ದೀನಿ. ಇಷ್ಟೊಂದು ಪೊಲೀಸ್ ಹಾಕಿ ಎಲ್ಲರನ್ನೂ ಬಂಧನ ಮಾಡಿ ಕಾರಣ ಏನು ನನಗೆ ಅರ್ಥ ಇಲ್ಲ. ಯಾವ ಉದ್ದೇಶಕ್ಕೆ ನೀವು ಮಾಡೋದು? ಇದೇನು ಏನು ಏನು ಈ ರಾಜ್ಯದ ಸಮಗ್ರ ಸಮಸ್ಯೆಗಳನ್ನ ಕೇಳಲೇಬಾರ್ದ, ನಾವು ಮಾತಾಡಲೇಬಾರ್ದ, ಹೋರಾಟ ಮಾಡಲೇಬಾರ್ದ? ಇದು ಹೋರಾಟ ಮಾಡಕ್ ಹೋದ್ರೆ ಇಡೀ ಸಮಗ್ರ ಬೇಡಿಕೆಗಳನ್ನ, ಕನ್ನಡಿಗರ ಬೇಡಿಕೆ, ಕರ್ನಾಟಕದ ಬೇಡಿಕೆ, ಕನ್ನಡಿಗರ ಸ್ವಾಭಿಮಾನದ ಬೇಡಿಕೆಯನ್ನ ನೀವು ಹತ್ತಿಕ್ಕಿ ತುಳಿತಕ್ಕಂಥ ನಿಮ್ಮ ದರ್ಪ ಒಳ್ಳೆಯದಲ್ಲ.
ಎಲ್ಲೋ ಒಂದ್ ಕಡೆ ಅನೇಕರು ನಿಮಗೆ ಸ್ಟಾರ್ಟಿಂಗ್ ಅಲ್ಲಿ ಒಂದು ಬೆಂಬಲವನ್ನ ಕೊಡ್ತೀವಿ ಅಂತ ಹೇಳಿದ್ರು, ಆದ್ರೆ ಕೊನೆ ಮೂಮೆಂಟ್ ಅಲ್ಲಿ ನಾವು ಬರೀ ನೈತಿಕ ಬೆಂಬಲ ಮಾತ್ರ ಕೊಡ್ತೀವಿ ಅಂತ ಹೇಳಿ ಒಂದಷ್ಟು ಕಾರಣಗಳು ಹೇಳಿದ್ರು. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಅದು ಸ್ವಲ್ಪ ವ್ಯತ್ಯಾಸಗಳಾಗ್ತವೆ. ಇದೇನು ದೊಡ್ಡ ಅಪರಾಧ ಏನಲ್ಲ, ವ್ಯತ್ಯಾಸಗಳಾಗ್ತವೆ. ನಿನ್ನೆ ಯಾರೋ ಬೆಂಬಲ ಕೊಟ್ಟು ಅಂದ್ರು, ಇವತ್ತು ಯಾರೋ 3 ಜನ ಕೊಟ್ಟಿಲ್ಲ ಅಂದ್ರು. ಅದರಿಂದೇನು ಪ್ರಶ್ನೆ ಏನಲ್ಲ, ಚಳುವಳಿ ನಡೆದಿದೆ. ಮೂಲಭೂತವಾಗಿ ಎಲ್ಲ ಜಿಲ್ಲೆಯಲ್ಲೂ ಎಲ್ಲ ಕಡೆನೂ ಚಳುವಳಿ ಆಗಿದೆ, ಬಂಧನ ಆಗಿದ್ದಾರೆ, ಬೀದಿಗೆ ಬಂದಿದ್ದಾರೆ. ಯಾವ ಜಿಲ್ಲೆಯಲ್ಲಿ ಚಳುವಳಿ ಆಗಿಲ್ಲ ಹೇಳಿ? ಎಲ್ಲ ಕಡೆ ಚಳುವಳಿ ಆಗಿದೆ. ಅಂದಮೇಲೆ ಚಳುವಳಿಗೆ ಸಂಪೂರ್ಣವಾಗಿ ನಾಡಿನ ಸಮಗ್ರ ಕನ್ನಡ ಪರ ಸಂಘಟನೆಗಳು, ಜನತೆ ಸಂಪೂರ್ಣ ಬೆಂಬಲವನ್ನ ಕೊಟ್ಟಿದ್ದಾರೆ. ಸಮಗ್ರ ಕನ್ನಡಿಗರ ಬೇಡಿಕೆ, ಸಮಗ್ರ ಕರ್ನಾಟಕದ ಬೇಡಿಕೆ, ಆದ್ರಿಂದ ಬೆಂಬಲ ಸಿಕ್ಕಿದೆ. 100ಕ್ಕೆ 100 ಬೆಂಬಲ ಸಿಕ್ಕಿದೆ.
ಯಾಕೆ ಯಾವಾಗ್ಲೂ ಹೋರಾಟಗಾರರಿಂದ ದೂರ ಇರುತ್ತೆ ಸರ್ಕಾರ?
ಇಲ್ಲ, ಅದು 2-3 ಸಾವಿರ ನೋಟಿಸ್ ಇಶ್ಯೂ ಮಾಡಿದ್ದಾರೆ, ಎದುರಿಸಿದ್ದಾರೆ, ಬೆದರಿಸಿದ್ದಾರೆ, ಎಲ್ಲರನ್ನು ಕರೆದಿದ್ದಾರೆ, ಸ್ಟೇಷನ್ ಬನ್ನಿ ಅಂತ ಹೇಳಿದ್ದಾರೆ, ಇದೆಲ್ಲ ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿದ್ರು ಜನ ಬಸ್ಗಳಿಗಿಲ್ಲ, ಹೋಟೆಲ್ಗಿಲ್ಲ, ಬಸ್ ಸ್ಟ್ಯಾಂಡ್ ಜನ ಇಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆಗಿ ನಮಗೆ ಬೆಂಬಲ ಸಿಕ್ಕಿದೆ.
ಮುಂದಿನ ದಿನದಲ್ಲಿ ಈ ಒಂದು ವಿಚಾರ ಸಂಬಂಧ ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ, ನಡೀತಿರುತ್ತೆ?
ಮುಂದೆ ನಾವು ಕೂರ್ತ್ ಮಾತಾಡ್ತೀವಿ, ಮಾತಾಡಿ ಯಾವ ರೀತಿ ರೂಪುರೇಷೆಗಳು ಮಾಡಬೇಕು ಅಂತೇಳಿ ಮಾಡ್ತೀವಿ ನಾವು.
ಇಷ್ಟು ವಾಟಾಳ್ ನಾಗರಾಜ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ವರ ಜೊತೆ ಹಂಸ ಶ್ಯಾಮಲಾ, News18 Bengaluru.
ಇನ್ನು ಕರ್ನಾಟಕ ಬಂದ್ ಹಿನ್ನೆಲೆಯಲ್ಲಿ ವಿಜಯ ಸೇನೆ ಪ್ರತಿಭಟನೆಯನ್ನ ಮಾಡಿದೆ. ಫ್ರೀಡಂ ಪಾರ್ಕ್ನಲ್ಲಿ ಕನ್ನಡ ಸಂಘಟನೆಗಳಿಂದ ಪ್ರತಿಭಟನೆ ಮಾಡಲಾಗಿರುವಂಥದ್ದು. ಎಂಎಸ್ ಪುಂಡರಿಗೆ ತಿಥಿ ಮಾಡಿ ಪ್ರತಿಭಟನಾಕಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇದು ಫ್ರೀಡಂ ಪಾರ್ಕ್ನಲ್ಲಿ ನಡೆದಿರುವಂತಹ ಒಂದು ಪ್ರತಿಭಟನೆ. ಎಂಎಸ್ ಪುಂಡರಿಗೆ ತಿಥಿ ಮಾಡಿ ಪ್ರತಿಭಟನಾಕಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಣುಕು ತಿಥಿ ಮಾಡುವ ಮೂಲಕ ಆಕ್ರೋಶ ವ್ಯಕ್ತವಾಗಿದೆ. ಸಮಾಧಿ ಮೇಲೆ ತಿಥಿ ಪದಾರ್ಥಗಳನ್ನ ಇಟ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹಣೆ ಪಾಯಸ ನಿಮ್ಗೆ, ಬೆಳಗಾವಿ ನಮ್ದು.
ರಾಜ್ಯದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆದಿಲ್ಲ, ನಮ್ಮ ಪೊಲೀಸರು ತುಂಬಾ ಎಚ್ಚರಿಕೆಯನ್ನ ವಹಿಸಿದ್ದಾರೆ. ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆದಿಲ್ಲ, ನಮ್ಮ ಪೊಲೀಸರು ತುಂಬಾ ಎಚ್ಚರಿಕೆಯನ್ನ ವಹಿಸಿದ್ರು ಅಂತ ಪರಮೇಶ್ವರ್ ಅವರು ಹೇಳಿದ್ರು. ಕಾನೂನು ಕೈಗೆತ್ತಿಕೊಂಡ್ರೆ ಅಂತಹವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಲಾಗುತ್ತೆ. ಅಹಿತಕರ ಘಟನೆಯಾದ ಬಗ್ಗೆ ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲ, ಯಾವುದೂ ಕೂಡ ಘಟನೆ ನಡೆದಿಲ್ಲ. ಅಹಿತಕರವಾದ ಘಟನೆಗಳಿಗೆ ನಾವು ಅವಕಾಶವನ್ನ ಕೂಡ ನೀಡಲ್ಲ ಅಂತ ಹೇಳಿದ್ರು.
ವಾಟಾಳ್ ನಾಗರಾಜ್ ಅವರು ಕರ್ನಾಟಕ ಬಂದ್ ಕರೆಯನ್ನ ಕೊಟ್ಟಿದ್ರು. ನಾವು ಕಳೆದ 3-4 ದಿವಸದಿಂದ ಇಡೀ ರಾಜ್ಯದಲ್ಲಿ ಈ ಬಂದ್ ಮಾಡತಕ್ಕಂಥ ವಿಚಾರದಲ್ಲಿ ಎಲ್ಲ ರೀತಿಯ ಎಚ್ಚರಿಕೆಯ ಕ್ರಮಗಳನ್ನು ತೆಗೆದುಕೊಂಡಿದ್ದೇವೆ. ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಎಲ್ಲ ಜಿಲ್ಲೆಯ SPಗಳಿಗೆ, ಹಿರಿಯ ಅಧಿಕಾರಿಗಳಿಗೆ ಈಗಾಗಲೇ ನಾವು DG ಅವರು ಮತ್ತು ಕಮಿಷನರು ಸೆನ್ಸಿಟೈಸ್ ಮಾಡಿ ಅವರಿಗೆಲ್ಲ ಮಾಹಿತಿಗಳನ್ನು ಕೊಟ್ಟು ಯಾವುದೇ ರೀತಿಯಾದ ಅಹಿತಕರವಾದ ಘಟನೆಗಳು ನಡೀಬಾರ್ದು, ನಡೆಯೋದಕ್ಕೆ ಅವಕಾಶ ಮಾಡಿಕೊಡಕೂಡ್ದು. ಒಂದು ವೇಳೆ ಯಾರಾದರೂ ಅದನ್ನು ಮೀರಿ ಏನಾದರೂ ಮಾಡೋದಕ್ಕೆ ಪ್ರಯತ್ನ ಮಾಡಿದರೆ ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಎಲ್ಲ ಸೂಚನೆಯನ್ನು ಕೊಟ್ಟಿದ್ದೇನೆ. ಹಾಗಾಗಿ ಇವತ್ತು ಅದೇ ಪ್ರಕಾರ ಇಲಾಖೆಯವರು ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಈಗ ನನಗೆ ಬಂದಿರತಕ್ಕಂಥ ವರದಿಯ ಪ್ರಕಾರ ಬಂದು ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಏನಿಲ್ಲ, ಶಾಂತಿಯಿಂದ ಇಡೀ ರಾಜ್ಯದಲ್ಲಿ ಇದೆ ಅಂತಕ್ಕಂಥದ್ದು. ಹಾಗಾಗಿ.
ಇನ್ನು ಬಂದ್ಗೆ ಬೆಂಗಳೂರಲ್ಲಿ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಎಂದಿನಂತೆ ಸಂಚರಿಸ್ತಾ ಇರುವಂತದ್ದು ವಾಹನಗಳು. ನ್ಯೂಸ್ 18ನಲ್ಲಿ ಕರ್ನಾಟಕ ಬಂದ್ನ ಕಂಪ್ಲೀಟ್ ಕವರೇಜ್ ಬಗ್ಗೆ ಮಾಹಿತಿಯನ್ನ ಕೂಡ ನಿಮಗೆ ಕೊಡ್ತಾ ಇದ್ವಿ. ಬೆಳಗ್ಗಿಂದ ಯಾವ ರೀತಿಯಾಗಿ ಬಂದ್ಗೆ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ ಅಂತ. ಕರ್ನಾಟಕ ಬಂದ್ ಕರೆಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಮೇನ್ ಆಗಿ ಬೆಂಗಳೂರು ಬಂದ್ ಆದ್ರೆ ನಂತರ ಬೇರೆ ಸಿಟಿಗಳ ಮೇಲೂ ಕೂಡ ಎಫೆಕ್ಟ್ ಬೀಳುತ್ತೆ. ಆದ್ರೆ ಬೆಂಗಳೂರಿನಲ್ಲಿ ಎಲ್ಲೂ ಸ್ವಲ್ಪನೂ ಕೂಡ ಎಫೆಕ್ಟ್ ಅನ್ನುವಂಥದ್ದು ಕಾಣಿಸ್ಲೇ ಇಲ್ಲ. ಬಂದ್ ಬಿಸಿನೇ ತಟ್ಟಿಲ್ಲ. ಇವಾಗ ಒಂದ್ ಸ್ವಲ್ಪ ಪ್ರತಿಭಟನೆ ಮಾಡಿದ್ರಲ್ಲ ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ, ಆ ಒಂದು ಟೌನ್ ಹಾಲ್ ಬಳಿ ಪ್ರತಿಭಟನೆ ಮಾಡಿದ್ದನ್ನ ಹೊರತುಪಡಿಸಿದ್ರೆ ಇನ್ನೆಲ್ಲೂ ಕೂಡ ಕರ್ನಾಟಕ ಬಂದ್ ಎಫೆಕ್ಟ್ ತಟ್ಟೆ ಇಲ್ಲ. ಮಾರ್ಕೆಟ್ಗಳು ಓಪನ್ ಇದ್ವು. ಹಾಗೆ ಸಂಚಾರ ವ್ಯವಸ್ಥೆ ಅಂತ ನೋಡಿದ್ರೆ BMTC, KSRTC, metro, ಹಾಗೆ ಉಳಿದಂತೆ ರೈಲ್ವೆ ಇಲಾಖೆ ರೈಲುಗಳಾಗಿರ್ಬೋದು, ಅದರ ಜೊತೆಗೆ ಮಾರ್ಕೆಟ್ಗಳಾಗಿರ್ಬೋದು, ಅಂಗಡಿ ಮುಂಗಟ್ಟು, ಹೋಟೆಲ್ಗಳು ಎಲ್ಲವೂ ಕೂಡ ಓಪನ್. ಯಾವ ಆಫೀಸು ಕೂಡ ಕ್ಲೋಸ್ ಇರಲಿಲ್ಲ. ನಿಮಗೆ ಆ ದೃಶ್ಯಾವಳಿಯಲ್ಲಿ ತೋರಿಸ್ತಾ ಇದ್ವಿ ಯಾವ ರೀತಿಯಾಗಿ ಪ್ರತಿಭಟನೆಗೆ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಯಿತು, ಮತ್ತೆ ಪ್ರತಿಭಟನೆ ಮಾಡಿದಂಥವ್ರನ್ನ ವಶಕ್ಕೆ ಪಡೆಯಲಾಯಿತು ಅಂತ. ಇನ್ನ ಮೆಜೆಸ್ಟಿಕ್ ನಲ್ಲಿ ಹೇಗಿತ್ತು ಪರಿಸ್ಥಿತಿ ಹಾಗಾದ್ರೆ ಇವತ್ತು ಅನ್ನುವಂಥದ್ರ ಬಗ್ಗೆ ಅಲ್ಲೊಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಆಶಿಕ್ ಮುಲ್ಕಿ, ನೋಡ್ಕೊಂಬರೋಣ.
ಕನ್ನಡ ಪರ ಸಂಘಟನೆಗಳು ಕರೆ ಕೊಟ್ಟಿರುವಂತಹ ಕರ್ನಾಟಕ ಬಂದ್ ಇವತ್ತು ನಡೀತಾ ಇದೆ. ಹಾಗಿದ್ರೆ ಬೆಂಗಳೂರಿನಲ್ಲಿ ಯಾವ ರೀತಿಯಾಗಿರುವಂತಹ ಬಂದ್ಗೆ ಬೆಂಬಲ ಬೆಂಗಳೂರಿನ ಜನರು ವ್ಯಕ್ತಪಡಿಸಿದ್ದಾರೆ ಅನ್ನುವಂಥದ್ದನ್ನ ಇವತ್ತು ನಾವು ತೋರಿಸ್ತೀವಿ. ಸದ್ಯಕ್ಕೆ ನಾನು ಬೆಂಗಳೂರಿನ ಹೃದಯ ಭಾಗವಾಗಿರುವಂತಹ ಮೆಜೆಸ್ಟಿಕ್ನಲ್ಲಿದ್ದೀನಿ. ಮೆಜೆಸ್ಟಿಕ್ನಲ್ಲಿ ಯಾವುದೇ ರೀತಿಯಾಗಿರುವಂತಹ ಸಮಸ್ಯೆ ಇಲ್ಲ. ಬಂದ್ಗೆ ಬಹಳ ನೀರಸವಾಗಿರುವಂತಹ ಪ್ರತಿಕ್ರಿಯೆ ಸಿಗ್ತಾ ಇರುವಂತಹ ದೃಶ್ಯದಲ್ಲೂ ಕೂಡ ನಾವು ನೋಡ್ತಾ ಹೋಗ್ಬೋದು. ಎಂದಿನಂತೆ KSRTC ಬಸ್ಸುಗಳು ಓಡಾಡ್ತಾ ಇದೆ, ಜೊತೆಗೆ ಎಂದಿನಂತೆ BMTC, auto, cab ಎಲ್ಲವೂ ಕೂಡ ಸಾರ್ವಜನಿಕರಿಗೆ ಸಿಗ್ತಾ ಇರುವಂತದ್ದು. ಮೆಜೆಸ್ಟಿಕ್ನಲ್ಲಿ ಯಾವುದೇ ರೀತಿಯಾಗಿರುವಂತಹ ಸಮಸ್ಯೆ ಇದುವರೆಗೂ ಕೂಡ ಆಗಿಲ್ಲ. ಹಾಗಿದ್ರೆ ಬೆಂಗಳೂರಿನ ಬೇರೆ ಭಾಗದಲ್ಲಿ ಯಾವ ರೀತಿಯಾಗಿರುವಂತಹ ವಾತಾವರಣ ಅನ್ನುವಂಥದ್ದನ್ನ ನಾನು ನಿಮಗೆ ಇವತ್ತು ತೋರಿಸ್ತೀನಿ. ಮೆಜೆಸ್ಟಿಕ್ನಿಂದ ಶೇಷಾದ್ರಿಪುರಂ ಬರೋವರೆಗೂ ಕೂಡ ಯಾವುದೇ ದಾರಿಯಲ್ಲಿ ಯಾವ ರೀತಿಯಾಗಿರುವಂತಹ ತೊಡಕು ಕೂಡ ಆಗಿಲ್ಲ. ಈಗ ನಾವು ಶೇಷಾದ್ರಿಪುರಂನಲ್ಲಿದ್ದೀವಿ. ಈ ಶೇಷಾದ್ರಿಪುರಂನಲ್ಲೂ ಕೂಡ ಯಥಾಸ್ಥಿತಿಯಾಗಿ ವಾಹನಗಳು ಓಡಾಡ್ತಾ ಇರುವ ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ. ಯಾವುದೇ ರೀತಿಯಾಗಿರುವಂತಹ ಬಂದ್ಗೆ ಸಾರ್ವಜನಿಕರು ಬೆಂಬಲ ಕೊಟ್ಟಿಲ್ಲ ಅನ್ನುವಂಥದ್ದು ಈ ಮೂಲಕ ಸಾಬೀತಾಗ್ತಾ ಇದೆ. ಆಟೋಗಳು ಓಡಾಡ್ತಾ ಇದೆ, ಗೂಡ್ಸ್ ಆಟೋಗಳು ಓಡಾಡ್ತಾ ಇದೆ, ಜನರು ಎಂದಿನಂತೆ ತಮ್ಮ ಕೆಲಸ ಕಾರ್ಯಗಳಿಗೆ ಓಡಾಡ್ತಾ ಇದ್ದಾರೆ. ಎಲ್ಲವೂ ಕೂಡ ಯಥಾಸ್ಥಿತಿಯಲ್ಲಿ ನಡೀತಾ ಇದೆ. ಈಗ ನಾವು ಇಲ್ಲಿಂದ ಇಲ್ಲೇ ಮಲ್ಲೇಶ್ವರಂಗೆ ಹೋಗೋಣ. ಮಲ್ಲೇಶ್ವರಂನಲ್ಲಿ ಯಾವ ರೀತಿಯಾಗಿರುವಂತಹ ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನ ನೋಡ್ಕೊಂಡ್ ಬರೋಣ. ಈಗ ನಾವು ಮಲ್ಲೇಶ್ವರಂಗೆ ಹೋಗ್ತಾ ಇದ್ದೇವೆ. ಮಲ್ಲೇಶ್ವರಂನಲ್ಲೂ ಕೂಡ ಯಾವುದೇ ತರದ ಏನು ಸಂಚಾರದಲ್ಲಿ ವ್ಯತ್ಯಯ ಆಗಿರ್ಬೋದು ಅಥವಾ ಅಂಗಡಿ ಮುಗ್ಗಟ್ಟುಗಳು ಬಂದ್ ಆಗಿರ್ಬೋದು, ಯಾವುದೂ ಕೂಡ ಇಲ್ಲ, ಯಥಾಸ್ಥಿತಿಯಲ್ಲಿದೆ. ಎಲ್ಲರೂ ಕೂಡ ತಮ್ಮ ತಮ್ಮ ಕೆಲಸಗಳಿಗೆ ಓಡಾಡ್ತಾ ಇದ್ದಾರೆ, ವಾಹನಗಳು ಓಡಾಡ್ತಾ ಇದೆ, ಆಟೋ ಕ್ಯಾಬ್ಗಳೆಲ್ಲವೂ ಕೂಡ ಓಡಾಡ್ತಾ ಇರುವಂತಹ ದೃಶ್ಯಗಳು ಇಲ್ಲಿ ನಮಗೆ ಕಾಣೋದಕ್ಕೆ ಸಾಧ್ಯ ಆಗ್ತಾ ಇದೆ. ಈಗ ನಾವು ಮಲ್ಲೇಶ್ವರಂನಲ್ಲಿದ್ದೀವಿ. ಮಲ್ಲೇಶ್ವರಂನ ಸಂಪಿಗೆ ಮೆಟ್ರೋ ನಿಲ್ದಾಣ, ಈ ಕಡೆ ಮಂತ್ರಿ ಮಾಲ್ ಬರುತ್ತೆ, ಈ ಕಡೆ ಇದು ಏನು ಇಲ್ಲಿ ಒಂದು ಸ್ಟ್ಯಾಚ್ಯೂ ಇದೆ, ಇದ್ರ ಪಕ್ಕದಲ್ಲೇ ನಮಗೆ BMTC bus ನಿಲ್ದಾಣಗಳಿದೆ. ಎಲ್ಲವೂ ಕೂಡ ಯಥಾಸ್ಥಿತಿಯಲ್ಲಿ ಕಾರ್ಯಾಚರಣೆ ನಡೀತಾ ಇರುವಂತದ್ದು. ಮೆಟ್ರೋ ಏನು ಬಳಕೆ ಮಾಡುವಂತ ಪ್ರಯಾಣಿಕರು ಕೂಡ ಎಂದಿನಂತೆ ಬರ್ತಾ ಇದ್ದಾರೆ, ಆಟೋ ಸಿಬ್ಬಂದಿಗಳು ಕೂಡ ಇಲ್ಲಿದ್ದಾರೆ, ಜೊತೆಗೆ BMTC ಬಸ್ಗಳು ಕೂಡ ಓಡಾಡ್ತಾ ಇದೆ, ಮಾಲ್ ಕೂಡ ಓಪನ್ ಇರುವಂತದ್ದು. ಯಾವುದೇ ರೀತಿಯಾಗಿರುವಂತಹ ಅಡೆತಡೆ ಯಾವ ಸೇವೆಯಲ್ಲೂ ಕೂಡ ಇಲ್ಲ ಅನ್ನುವಂಥದ್ದು. ಬೆಂಗಳೂರಿನಲ್ಲಿ ಅಂದ್ರೆ ಮೆಜೆಸ್ಟಿಕ್ ನಲ್ಲಿ, ಶೇಷಾದ್ರಿಪುರಂನಲ್ಲಿ ಅಥವಾ ಬೇರೆ ಬೇರೆ ಭಾಗದಲ್ಲಿ ಯಾವ ರೀತಿಯಾಗಿರುವಂತಹ ಒಂದು ವಾತಾವರಣ ಇದೆ, ಮಲ್ಲೇಶ್ವರಂನಲ್ಲೂ ಕೂಡ ಅದೇ ರೀತಿಯಾಗಿರುವಂತಹ ವಾತಾವರಣ ಇರುವಂತದ್ದು. ಈಗ ನಾವು ರಾಜಾಜಿನಗರದ ರಾಮ ಮಂದಿರದ ಬಳಿ ಇರುವಂತದ್ದು. ಇಲ್ಲೂ ಕೂಡ ಯಾವುದೇ ರೀತಿಯಾಗಿರುವಂತಹ ಬಂದ್ ಎಫೆಕ್ಟ್ ಇಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಬೆಂಗಳೂರು ನಗರದ ಯಾವ ಭಾಗದಲ್ಲೂ ಕೂಡ ಬಂದ್ಗೆ ಬೆಂಬಲವನ್ನ ಸಾರ್ವಜನಿಕರು ಕೊಟ್ಟಿಲ್ಲ ಅನ್ನುವಂಥದ್ದು. ಆಟೋಗಳು ಓಡಾಡ್ತಾ ಇದೆ ಎಂದಿನಂತೆ. ಅಂದ್ರೆ ಬೆಂಗಳೂರಿನಲ್ಲಿ BMTC, KSRTC ಆಟೋಗಳು, ಗೂಡ್ಸ್ ಆಟೋಗಳು, ಎಲ್ಲ ಪ್ರೈವೇಟ್ ವೆಹಿಕಲ್ಗಳು ಎಲ್ಲವೂ ಕೂಡ ಯಥಾಸ್ಥಿತಿಯಲ್ಲಿ ಓಡಾಡ್ತಾ ಇರುವಂತದ್ದು. ಕನ್ನಡ ಪರ ಸಂಘಟನೆಗಳು ಕರೆ ಕೊಟ್ಟಿರುವಂತಹ ಕರ್ನಾಟಕ ಬಂದ್ಗೆ ಬೆಂಗಳೂರಿನಲ್ಲಿ ಅತ್ಯಂತ ನೀರಸ ಪ್ರತಿಕ್ರಿಯೆ, ಅದೇ ಬಂದೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ವಾತಾವರಣ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ರಾಯ್ಡು ಜೊತೆ ಆಶಿಕ್ ಮುಲ್ಕಿ, News18.
Town hall ಮುಂಭಾಗ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು ಕನ್ನಡ ಪರ ಸಂಘಟನೆಯವರು. ಅವರನ್ನ ವಶಕ್ಕೆ ಪಡೆಯಲಾಗಿದೆ. ರೂಪೇಶ್ ರಾಜಣ್ಣ ಸೇರಿದಂತೆ ಕನ್ನಡ ಪರ ಸಂಘಟನೆಗಳ ಕಾರ್ಯಕರ್ತರನ್ನ ವಶಕ್ಕೆ ಪಡೆಯಲಾಗಿದೆ.
ಬೇಕು,
ಆ ದೃಶ್ಯಾವಳಿಗಳನ್ನ ನೀವು ಗಮನಿಸಬಹುದು. ಆ ಬಸ್ ಒಳಗೆ ಹಾಕಿದ್ದಾರೆ, ಆ ಬಸ್ ಒಳಗಿಂದನೂ ಕೂಡ ಹೊರಗಡೆ ಬರುವಂತ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ.
MES ban ಆಗ್ಲೇಬೇಕು, ಅಭಿವೃದ್ಧಿ ಆಗಬೇಕು, ಹಿಂದಿ ಹೇರಿಕೆ ನಿಲ್ಲಬೇಕು.
ಅಲ್ಲಿಂದನೇ ಘೋಷಣೆಯನ್ನ ಕೂಗಲಾಗ್ತಾ ಇರುವಂತದ್ದು.
ಸದನದಲ್ಲಿ ಮೊದಲು honey trap, pen drive, CD ಥೋ ನಿಮ್ಮ ನಾಚಿಕೆ ಆಗಬೇಕು ನಿಮಗೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು ಮೇಡಮ್.